ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಇದೊಂದು Maruti Suzuki Alto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟಿದೆ?
ಹಾಂ ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು. ಓನರ್?
ಹ್ಞೂ, ಥರ್ಡ್ ಓನರು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇದು ಎಫ್ ಸಿ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು ನಾನು ಮಾಡಿಸ್ಕೊಡ್ತೀನಿ. ಲ್ಯಾಪ್ಸ್ ಆಗಿದೆ ಇನ್ಸೂರೆನ್ಸು.
ಅದು ಮಾಡಿಸ್ಕೊಡ್ತೀರಾ?
ಕೊಡೋ ಕೊಡೋ ಕಸ್ಟಮರ್ಗೆ ನಾನು ಮಾಡಿಸ್ಕೊಡ್ತೀನಿ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಆಯ್ತಾ?
ಇಲ್ಲ ಇಲ್ಲ, ಏನು ಲೋನ್ ಇಲ್ಲ.
ಲೋನ್ ಏನಿಲ್ಲ?
ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಲ್ವತ್ತಾರು ಸಾವಿರ ರನ್ನಿಂಗ್ ಆಗಿದೆ.
ನಲವತ್ತಾರು ಸಾವಿರ.
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕಂಡೀಷನ್ ಚೆನ್ನಾಗಿದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಮ್ಯೂಸಿಕ್ ಸಿಸ್ಟಮ್ ಇದೆ, ಪೈನಾರ್ ಇದನ್ನಿದೆ, ಮ್ಯೂಸಿಕ್ ಸ್ಪೀಕರ್ಸು, ಸೆಂಟ್ರಲ್ ಲಾಕ್ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ. ಹ್ಞೂ.
ನಾಲ್ಕು ಹೊಸ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದಾವೆ.
ಹಾಂ.
Ninety five percent.
ಹ್ಞೂ.
ನ್ಯೂ ಬ್ಯಾಟ್ರಿ ಇದೆ ಅಮ್ರಾನು.
ಹಾಂ ಹಾಂ.
ಆಲ್ಮೋಸ್ಟ್ ಒಂದು ನಲ್ವತ್ತು ಸಾವಿರ ಮೇಲೆ ಖರ್ಚು ಮಾಡಿದ್ದೀನಿ.
ಹೌದಾ?
ಹ್ಞೂ.
ಆಲ್ಟೋ ಅಲ್ವಾ ಇದು?
ಹಾಂ, Alto L X I.
Alto L X.
ಹ್ಞೂ.
ಎಲ್ಲಿ ಗಾಡಿ ಲೊಕೇಶನ್ ಇದು?
ಬಾಗಲಕೋಟೆ ಡಿಸ್ಟಿಕ್ಕು, ಮುಧೋಳ ತಾಲೂಕು, ಮುಧೋಳೂರು.
ಮುಧೋಳ್.
ಹ್ಞೂ.
ಇದು ಗಾಡಿ ಮೇಲೆ ಲೋನ್ ಗೀನ್ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ, ಲೋನ್ ಏನೂ ಇಲ್ಲ ಸರ್.
ಓಕೆ ಓಕೆ ಮುಧೋಳಲ್ಲ ಗಾಡಿ ಇರೋದು?
ಹಾಂ, ಮುಧೋಳಲ್ಲಿ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಒಂದು ಲಕ್ಷ ಎಂಬತ್ತೈದು ಸಾವಿರ ಫೈನಲ್ ಸರ್. ಬರೋರಿಗೆ ನಾನು ಇನ್ಸೂರೆನ್ಸು ಮತ್ತು ಸಿ ಸಿ ತೆಗೆದು ಕೊಡ್ತೀನಿ. ಬೇರೆ ಡಿಸ್ಟಿಕ್ ಅವ್ರಿಗೆ ಮಾಡಿಸ್ಕೊಡ್ತೀನಿ ಎಲ್ಲ.
ಹ್ಞೂ. ಎಷ್ಟು ಫೈನಲು?
ಒಂದು ಲಕ್ಷ ಎಂಬತ್ತೈದು ಸಾವಿರ.
ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಹ್ಞೂ, ನಲ್ವತ್ತಾರು ಸಾವಿರ ಜೆನ್ಯೂನು ಅಷ್ಟೇ ಓಡಿದೆ ಅದು.
ಫೈನಲ್ ಇದು? ಹಾಂ.
ಹಾಂ, ಫೈನಲ್ ಅಷ್ಟೇ ಸರ್. ಬರೋರಿಗೆ ನೋಡು, ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ.
ಈಗ ಹೇಳ್ತಿರೋದು ಒಂದು
ಒಂದು ಲಕ್ಷ ಎಂಬತ್ತೈದು ಸಾವಿರ.
ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಹ್ಞೂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀನಿ, ಅಫ್ಕೋರ್ಸ್ ಮಾಡಿಕೊಡ್ತೀನಿ.
Thank you.